ರಾಷ್ಟ್ರ ನಾಯಕರು ಒಂದು ಒಂದು ವಿಚಾರ ಮಾಡಿ ಇದನ್ನು ರಾಜ್ಯನ ಉಳಿಸ್ಲಿಕ್ಕೆಲ್ಲ ಮುಸ್ಲಿಕ್ಕೆಲ್ಲರೂ ನಾನು ಸಿದ್ದರಾಮಯ್ಯ ಮೊದಲು ಹೇಳಿದೆ ಸಿದ್ದರಾಮಯ್ಯರು ಹದಿಮೂರಿಂದ ಹದಿನೆಂಟು ಉಳಿದಿಲ್ಲ ಅವ್ರ ಶಕ್ತಿ ಏನೈತೆ ನಂಗೆ ಗೊತ್ತಿಲ್ಲ ನಾ ಯಾಕ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಅದು ನಾನು ಭಾರತೀಯ ಜನತಾ ಪಕ್ಷ ಸದಸ್ಯರ ನಂತರ ಕಾಂಗ್ರೆಸ್ ಪಕ್ಷದ ಒಳಗೆ ನಡೆದ ಗೊತ್ತಿಲ್ಲ ಆದರೆ ಒಂದು ಮನ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ತೀನಿ ಇದನ್ನು ಇದು ಇದು ಪೂರ ಮುಗಿಸ್ಬೇಕಾರೆ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಮಾಡೋದು ಒಳ್ಳೆಯದು ರಾಜ್ಯ ವಿಧಾನ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಜನರ ಮುಗಿದ್ರು ಒಳ್ಳೇದಂತೆ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತೀನಿ ಅವರು ನೈತಿಕ ಮನೆ ಹೊಟ್ಟು ರಾಜ್ಯ ಕೊಡೋದು ಒಳ್ಳೆಯದು ಯಾಕೆಂದ ಒಳ್ಳೆಯ ರಾಜಕಾರಣ ಅವ್ರಿಗೆ ಕಪ್ಪು ಚುಕ್ಕಿ ಯಾವಾಗ ಬಂದಿಕ್ಕ ಬಂದಿದೆ ಅದನ್ನು ಬಿಟ್ಟು ಕಾನೂನಿನ ಹೋರಾಟ ಮಾಡಿ ಕ್ಲೀನ್ ಚೀಟ್ ಬಂದು ಮಹಳಿಸಿ ಮುಖ್ಯಮಂತ್ರಿ ಆಗಲಿ ಬಟ್ ಇದೊಂದು ಹೇಳ್ತಲ್ಲ ಇದೊಂದು ಬಾ ರಾಜ್ಯದ ರಾಜನ ಕೊಟ್ಟ ನಂತರ ಬಹಳ ದೊಡ್ಡ ಅನಾಹುತವಾಗುವಂಥ ರಾಜಕಾರಣ ಸನ್ನಿಸ್ಬರ್ತದೆ ಅದಕ್ಕೆ ಎಲ್ಲ ಪಕ್ಷದ ಒಂದು ಗಟ್ಟಿಯಾಗಿ ನಿಲ್ಲಬೇಕಾಗಿ